ದುರಂಕಾರದಿಂದ ಮೆರೆತಿದ್ದ ರಜತ್ಗೆ ಸಿಕ್ಕಾಪಟ್ಟೆ ವಾರ್ನಿಂಗ್ ಕೊಟ್ಟು ಕ್ಲಾಸ್ ತೆಗೆದುಕೊಂಡಿದ್ದಾರೆ ಹನುಮಂತ ಹಾಗೂ ಗೋಲ್ಡ್ ಸುರೇಶ್. ಏನಾಯ್ತು ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದಂತಹ ರಜತ್, ಶೋಭಾ ಶೆಟ್ಟಿ ಇಬ್ಬರಿಗೂ ಕೂಡ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಡ್ ಅಂತ ಅಂದ್ಕೊಂಡಿದ್ರು. ಆದರೆ ಇವತ್ತು ಒಂದು ಟಾಸ್ಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಣ್ಣತನವನ್ನು ತೋರಿಸಿದ್ದಾರೆ ರಜತ್ ಅಂತಲೇ ಹೇಳ್ಬೋದು. ಸೊ ಟಾಸ್ಕ್ ವೇಳೆಯಲ್ಲಿ ರಜತ್ ಹಾಗೆ ಗೋಲ್ಡ್ ಸುರೇಶ್ ನಡುವೆ ಬಿಗ್ ಫೈಟ್ ನಡೆದಿದೆ ವೀಕ್ಷಕರೇ. ಎದೆಯಿಂದ ತಳ್ಳಿದ್ದಾರೆ ಗೋಲ್ಡ್ ಸುರೇಶ್ ಅವರಿಗೆ ರಜತ್. ಸೊ ಇದು ಮಾಡುವುದು ಕಾ ಒಂದು ಬಿಗ್ ಬಾಸ್ ಒಂದು ನಿಯಮ ಉಲ್ಲಂಘನೆ ಅಂತಾನೆ ಅನ್ಬೋದು. ಸೊ ಇದೇ ರೀತಿ ರಂಜಿತ್ ಅವರು ಕೂಡ ಲಾಯರ್ ಜಗದೀಶ್ ಅವರನ್ನ ತಳ್ಳಿದ್ರು. ಹಾಗಾಗಿ ಇವರು ಕೂಡ ಆಚೆ ಕೂಡ ಹೋಗಿದ್ರು. ಸೊ ಕೊನೆಗೆ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ರಜತ್ ಕೂಡ ಗೋಲ್ಡ್ ಸುರೇಶ್ ಅವರನ್ನ ಎದೆಯಿಂದ ತಳ್ಳಿದ್ದಾರೆ. ಸೊ ಕೆಟ್ಟ ಪದಗಳಿಂದ ಬೈದಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಈ ಒಂದು ಪದಗಳನ್ನು ಬೈಸ್ಕೊಂಡು ಸಹಿಸ್ಕೊಳ್ಳೋದಾಗದೆ ಆಚೆ ಹೋಗ್ತೀನಿ ಬಿಗ್ ಬಾಸ್ ಎಂದು ಮೇನ್ ಡೋರನ್ನು ಬಡಿದು ಇದೀಗ ಆಕ್ರೋಶವನ್ನು ಹೊರಹಾಕಿದ್ರು ಗೋಲ್ಡ್ ಸುರೇಶ್ ಅವರು. ಸೊ ಇದೀಗ ಸೈಲೆಂಟ್ ಕೂಡ ಆಗಿದ್ದಾರೆ. ಆದರೆ ಏನೋ ಒಂದು ವಿಶೇಷ ಅಂದರೆ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ರಜತ್ ಮೊದಲ ದಿನವೇ ಈ ರೀತಿಯ ದುರಂಕಾರವನ್ನು ತೋರಿಸಿದ್ದು ಅಷ್ಟರ ಮಟ್ಟಿಗೆ ಸರಿ ಇರಲಿಲ್ಲ. ಸೊ ಗೋಲ್ಡ್ ಸುರೇಶ್ ಅವರು ಮಾಡಿದ್ದು ನಿಜಕ್ಕೂ ಸರಿ. ಏಕೆಂದರೆ ಟಾಸ್ಕ್ ವೇಳೆಯಲ್ಲಿ ಈ ರೀತಿ ದೊಡ್ಡ ಮಟ್ಟದ ಒಂದು ಆ ಒಂದು ಗಲಾಟೆಗೆ ಕಾರಣ ರಜತ್ ಅವರ ಒಂದು ಕೆಟ್ಟ ಪದಗಳು ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಈ ಒಂದು ದುರಂಕಾರದಿಂದ ಮೆರೆತಿದ್ದ ರಜತ್ಗೆ ಗೋಲ್ಡ್ ಸುರೇಶ್ ಅವರ ಅಳಿಯ ಹನುಮಂತ ಅವರು ಕೂಡ ಸಪೋರ್ಟ್ ತೆಗೆದುಕೊಂಡು ಇವತ್ತು ರಜತ್ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ವೀಕ್ಷಕರೇ. ಸೊ ರಜತ್ ಅವರಿಗೆ ಸಿಕ್ಕಾಪಟ್ಟೆ ಹಳ್ಳಿ ಭಾಷೆ ಹಳ್ಳಿ ಭಾಷೆಯಲ್ಲಿ, ಉತ್ತರ ಕನ್ನಡದ ಭಾಷೆಯಲ್ಲಿ ಹನುಮಂತ ಅವರು ಬೈದಿದ್ದಾರೆ. ಸೊ ಇದು ಬಿಗ್ ಬಾಸ್ ಆಟ, ಇದು ರೌಡಿಸಮ್ ಅಲ್ಲ. ಆಚೆ ಹೋದರೆ ಎಲ್ಲರೂ ಕೂಡ ರೌಡಿಗಳೇ. ಸೊ ಬಿಗ್ ಬಾಸ್ ಮನೆಯಲ್ಲಿ ಇದು ಒಂದು ಟಾಸ್ಕ್, ನಿಯಮವನ್ನು ಉಲ್ಲಂಘನೆ ಮಾಡಬಾರ್ದು. ಸೊ ಮೊದಲನೇ ದಿನ ಖುಷಿ ಆಗುತ್ತೆ, ಎರಡನೇ ದಿನ ಯಾಕಾದರೂ ಬಂದೆ ಅನಿಸುತ್ತೆ. ಸೊ ಈ ರೀತಿಯಾಗಿ ಹಾರಾಡೋದು ಬೇಡ ಅನ್ನೋದನ್ನು ಹನುಮಂತ ರಜತ್ಗೆ ನೀತಿ ಪಾಠವನ್ನು ಹೇಳಿದರು. ಸೊ ಇವೆಲ್ಲವನ್ನ ಮರೆತು ಇದೀಗ ಗೋಲ್ಡ್ ಸುರೇಶ್ ಮೇಲೆ ಕೈ ಮಾಡಿದ್ದಾರೆ ರಜತ್. ಸೊ ಹನುಮಂತ ಇವತ್ತು ಗೋಲ್ಡ್ ಸುರಗೆ ಗುರೇ ಸುರೇಶ್ ಅವರಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಮೂರು ಸಾವಿರದ ಒಂದು ಚಡ್ಡಿಯನ್ನು ಕೂಡ ಗಿಫ್ಟಾಗಿ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಮಾವ ಮತ್ತು ಅಳಿಯನ ಒಂದು ಕಾಂಬಿನೇಷನ್ ಹೇಗಿದೆ, ಬಿಗ್ ಬಾಸ್ ಸ್ಪರ್ಧಿಗಳು ಹಾಗೆ ನಿಮ್ಮ ವೀಕ್ಷಕರು ಕೂಡ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.